ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ವಿನೋದ್ ಮೇತ್ರೆ, ತಂದೆ ಹೆಸರು ಪ್ರಕಾಶ್ ಮೇತ್ರೆ. ನಮ್ಮ ನರ್ಸರಿ ಬಂದು ಯಲ್ಲಾಲಿಂಗೇಶ್ವರ ನರ್ಸರಿ, ತಾಲೂಕು ಬಸವ ಕಲ್ಯಾಣ್, ಜಿಲ್ಲಾ ಬೀದರ್. ಕಳೆದ ಮೂರು ವರ್ಷಗಳಿಂದ ನಮ್ಮ ನರ್ಸರಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ರೈತರೊಟ್ಟಿ ಒಟ್ಟಿಗೆ ಒಳ್ಳೆ ಸಂಪರ್ಕದಲ್ಲಿದ್ದೀವಿ. ನಮ್ಮ ಹತ್ತಿರ ಎಲ್ಲ ರೀತಿಯ ಎಲ್ಲ ಕಂಪನಿಯ ಸಸಿಗಳು ದೊರೆಯುತ್ತವೆ. ಟೊಮೊಟೊ ಸಿಗುತ್ತೆ, ಬದನೆಕಾಯಿ ಸಿಗುತ್ತೆ, ಆಮೇಲೆ ಕಬ್ಬಿನ ಸಸಿಗಳು ಸಿಗುತ್ತೆ, ಚೆಂಡು ಹೂವಿನ ಸಸಿಗಳು ಸಿಗುತ್ತೆ, ಬಿಜಿಲಿ ಎಲ್ಲ ರೀತಿಯ ಹೂ- ಹೂವಿನ ಸಸಿಗಳು ಸಿಗುತ್ತೆ. ಆಮೇಲೆ ಆ, ಕಲ್ಲಂಗಡಿ, ಕರ್ಬೂಜು, ಎಲ್ಲ ರೀತಿಯ ಕಲ್ಲಂಗಡಿ, ಕರ್ಬೂಜ್ ಕಂಪನಿಯ ಸಸಿಗಳು ದೊರಕ್ತವೆ ನಮ್ಮಲ್ಲಿ. ಅದರಲ್ಲಿ ನೋಡಬೇಕಾದ್ರೆ ardour seeds ನ ವಿಜಯ್ ಮತ್ತು ವಿರಾಟ್ ಈ ಸೀಸನಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾ ಇದೆ. ಇವಾಗ ಸದ್ಯಕ್ಕೆ ನಮ್ಮ ಈ ನಾನು ನಿಂತಿರೋ ಪ್ಲಾಟ್ ಕೂಡ ಆ, ವಿಜಯ್ ಪ್ಲಾಟೇ ಇದೆ. ವಿಜಯ್ ಬಗ್ಗೆ ಹೇಳಬೇಕಾದ್ರೆ, ಇದು ಸೈಜ್ ಹೇಳಬೇಕಾದ್ರೆ ಮೂರು ಕೆ ಜಿಯಿಂದ ಆರು ಕೆ ಜಿವರೆಗೂ ಚೆನ್ನಾಗಿ ಬರುತ್ತೆ. ಆಮೇಲೆ ಇದರದ ರೆಡ್ ರೆಡ್ಡಿಶ್ ಭಾಳ ಇದೆ, ಒಳಗಡೆ ರೆಡ್ ಕಲರ್ ಚೆನ್ನಾಗಿದೆ. ಆಮೇಲೆ ಇದು ಲಾಂಗ್ ಟ್ರಾನ್ಸ್ಪೋರ್ಟಲ್ಲೂ ನಾವು ಬೆ- ದೂರದ ಸಾಗಾಣಿಕೆಯಲ್ಲೂ ಇದು ಬಳಸ್ಬೋದು. ಆಮೇಲೆ ಇದರದೇ ಇನ್ನೊಂದು ವೆರೈಟಿ ವಿರಾಟ್ ಬಗ್ಗೆ ಹೇಳಬೇಕಾದ್ರೆ, ಈ ವಿಜಯ್ ವಿಜಯ್ ಬಗ್ಗೆ ಇನ್ನೊಂದು ಹೇಳಬೇಕಾದ್ರೆ, ಇದು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಇದ್ರದ್ದು ನಾವು ಪ್ಲಾಂಟೇಶನ್ ಮಾಡ್ಬೋದು. ಆಮೇಲೆ ಇನ್ನೊಂದು ಇದರದೇ ವೆರೈಟಿ ವಿರಾಟ್. ಇದು ಡಿಸೆಂಬರಿಂದ ನಾವು ಪ್ಲಾಂಟೇಶನ್ ಮಾಡ್ತೀವಿ ಸರ್. ಡಿಸೆಂಬರಿಂದ ನಾವು ಕೊಡ್ತೀವಿ ಎಲ್ಲ ರೈತರಿಗೆ. ಇದ್ರದ್ದು ವಿರಾಟ್ದ ಕಾಯಿಷತ್ತಾಗಿ ಹೇಳ್ಬೇಕಂದ್ರೆ, ಇದು ಸೈಜ್ ಮೂರು ಕಿಲೋ ಒಂದು ಏಳು ಏಳು ಕೆ ಜಿ ತನಕ ಬಂದಿದೆ ಲಾಸ್ಟ್ ಇಯರ್ ಪರ್ಫಾರ್ಮೆನ್ಸಲ್ಲಿ. ಇದ್ರದ್ದು ಏನಿದೆ ಸರ್, ಇದು ಕೀಪಿಂಗ್ ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿದೆ, ಕ್ಯಾಪ್ಸೂಲ್ ಸೈಜಲ್ಲಿದೆ. ಆಮೇಲೆ ಇದು ಲಾಂಗ್ ಟ್ರಾನ್ಸ್ಪೋರ್ಟ್ಗೂ ತುಂಬ ಹೆಲ್ಪ್ ಆಗ್ತಾ ಇದೆ ಎಲ್ರಿಗೂ. ರೈತರು ಮತ್ತು ಮರ್ಚೆಂಟಸ್ ಮತ್ತು ನರ್ಸರಿ ಅವರಿಗೆ ಸಂಪರ್ಕ ಚೆನ್ನಾಗಿಡ್ತಾ ಇದೆ ಸರ್ ವಿರಾಟ್. ಇವಾಗ ಮುಂದೆ ವಿರಾಟ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಮ್ಮ ಹತ್ರ ವಿರಾಟ್ ಮತ್ತು ವಿಜಯ್ ತಳಿಯ ಎಲ್ಲ ಎರಡೂ ಸಸಿ ಆಮೇಲೆ ನಮ್ಮಲ್ಲಿ ದೊರಕ್ತವೆ ಸರ್. ಯಾರು ಕಾಂಟ್ಯಾಕ್ಟ್ ಮಾಡಿ ಇದನ್ನು ತಗೋಬೋದು. ಆಮೇಲೆ ಇನ್ನೊಂದು ಇದರದ್ದೇ ಮೆಣಸಿನ್ಕಾಯಿ ಸಸಿ ಇದೆ sir, Ardour seeds black ninety nine ಅಂತ ಬರುತ್ತೆ. ಲಾಸ್ಟ್ ಇಯರಲ್ಲಿ ಬರೀ ಎರಡೇ ಲಕ್ಷ ಸಸಿ ಇದನ್ನು ನಾವು ಮಾರಾಟ ಮಾಡಿದ್ವಿ. ಈ ಸರ್ತಿ ನಮಗೆ ಇದು ಡಬಲ್ ಟ್ರಿಬಲ್ ಇದ್ರ ಡಿಮ್ಯಾಂಡ್ ನಮಗೆ ಕೇಳ್ತಾ ಇದ್ದಾರೆ ಸರ್. ಯಾಕಂದರೆ ಇದ್ರದ್ದು ಸೈಜ್ ಚೆನ್ನಾಗಿದೆ ಸರ್. ಆಮೇಲೆ ಇದನ್ನು ನಾವು ರೆಡ್ ಆಗಿ ಮಾಡ್ಬೋದು, ಅಂದ್ರೆ ಹಣ್ಣು ಮಾಡ್ಬೋದು, ಹಸಿ ಕಾಯಿನೂ ಕಡಿಬೋದು, ಹಣ್ಣು ಕಾಯಿ ಹಣ್ಣು ಮಾಡಿ ಇದನ್ನು ಒಣಗಿಸಿ ನಾವು ಮಾರ್ಬೋದು ಸರ್. ಇದ್ರದ್ದು ಈಲ್ಡು ಚೆನ್ನಾಗಿ ಸಿಗ್ತಾ ಇದೆ. ಲಾಸ್ಟ್ ಟೈಮ್ ಕೊಟ್ಟಿದ್ದಕ್ಕೆ ಇದು ಈಗ ನಮ್ಮ ಡಬಲ್ ಟ್ರಿಬಲ್ ಇದ್ರದ್ದು ಡಿಮ್ಯಾಂಡ್ ಕೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದ್ರದ್ದು ಇನ್ನೊಂದು ವೆರೈಟಿ ಡ್ರೀಮ್ ಎಲ್ಲೋ ಸರ್. ಇದೇ ಪ್ಲಾಟಲ್ಲಿ ಲಾಸ್ಟ್ ಇಯರಲ್ಲಿ ನಮ್ಮಲ್ಲಿ ಡ್ರೀಮ್ ಡ್ರೀಮ್ ಎಲ್ಲೋ ಇತ್ತು ಸರ್. ಹಾಂ, ಡ್ರೀಮ್ ಇನ್ನೊಂದು ವೆರೈಟಿ ಇದ್ರದ್ದು ಇನ್ನೊಂದು ವೆರೈಟಿ ಹೇಳ್ಬೇಕಂದ್ರೆ ಡ್ರೀಮ್ ಎಲ್ಲೋ ಸರ್. ಇದೇ ಇದೇ ಪ್ಲಾಟಲ್ಲಿ ಲಾಸ್ಟ್ ಇಯರಲ್ಲಿ ನಮ್ಮ ಹತ್ರ ನಾಲ್ಕು ಎಕರೆ, ಇದು ಮೂರು ಎಕರೆ ಪ್ಲಾಟ್ ಇದೆ. ಇದರ ಆ, ಪಕ್ಕದಲ್ಲಿ ಒಂದು ಎಕರೆ ಇತ್ತು, ನಾಲ್ಕು ಎಕರೆ. ಆಮೇಲೆ ವಿತೌಟ್ ಮಲ್ಚಿಂಗ್ ಇತ್ತು, ಮಲ್ಚಿಂಗು ಇತ್ತು. ಇದರ ಇದ್ರದ್ದು ಡ್ರೀಮ್ ಎಲ್ಲೋ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್. ಬೇರೆ ವೆರೈಟಿ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ. ಇದನ್ನ ನಾವು ಯಾವ ಎಲ್ಲ ಟೈಮಲ್ಲೂ ಮಾಡ್ಬೋದು ಸರ್. ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾ ಇದೆ. ಮಾರ್ಕೆಟಲ್ಲಿ ಫಸ್ಟ್, ನಾನು ಸುಳ್ಳೇನು ಹೇಳ್ತಾ ಇಲ್ಲ ಸರ್, ಮಾರ್ಕೆಟಲ್ಲಿ ಫಸ್ಟ್ ಹೋಗೋದೇ ನಮ್ದು ಫಸ್ಟ್ ಡ್ರೀಮ್ ಎಲ್ಲೋನೇ ಹೋಗ್ತಾ ಇತ್ತು ಸರ್. ಚೆಂಡು ಅಲ್ಲೇ ಡ್ರೀಮ್ ಎಲ್ಲೋನೇ ಫಸ್ಟ್ ಹೋಗ್ತಾ ಇತ್ತು. ಇವಾಗ ಚೆನ್ನಾಗಿ ಪರ್ಫಾರ್ಮೆನ್ಸ್ ಡ್ರೀಮ್ ಎಲ್ಲೋನು ನಾವು ಮಾಡ್ಬೋದು ಸರ್. ಆಮೇಲೆ ಇನ್ನೊಂದು ಹೇಳ್ಬೇಕಾದ್ರೆ ಸರ್, ardour seeds ಎಲ್ಲ ತಳಿ ಅಂದರೆ ವಿಜಯ್, ವಿರಾಟ್, Dream Yellow, Black ninety nine ಎಲ್ಲ ವೆರೈಟಿ ಏನು ಸಿಗುತ್ತೆ ಸರ್ ನಮ್ಮ ಹತ್ರ ಸಿಗುತ್ತೆ. ಯಾರಿಗೆ ಬೇಕಾದರೂ ನಮಗೆ ನೇರವಾಗಿ ಸಂಪರ್ಕ ಮಾಡ್ಬೋದು. ಇದು ವೆರೈಟಿ ನಮ್ಮ ಹತ್ರ ಎಲ್ಲ ವೆರೈಟಿ ardour seeds ಎಲ್ಲ ವೆರೈಟಿ ನಮ್ಮ ಹತ್ರ ದೊರಕ್ತದೆ. ಧನ್ಯವಾದಗಳು.